ಹಬ್ಬ ನಾವು ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರೆಲ್ಲ ಸೇರಿ, ನಮ್ಮ ಹಿರಿಯರೆಲ್ಲ ಸೇರಿ. ಅಂದರೆ ನಾವು ಏನು ನಾವು ವಿಜೃಂಭಣೆಯಿಂದ ಏನೇನು ನಾವು ಆಚರಿಸ್ಕೊಳ್ತಾ ಇರಲಿಲ್ಲ. ಆದರೂ ಕೂಡ ಕರ ಕಳೆದ ವರ್ಷ ನಾವು ಆಚರಣೆ ಮಾಡಲಿಲ್ಲ. ಕಾರಣ ಏನು ಅಂತಂದರೆ ನಮ್ಮ ರಾಮೋಜಿಗೌಡರದ್ದು ಚುನಾವಣೆ ಇತ್ತು, ಎಮ್ ಎಲ್ ಸಿ ಚುನಾವಣೆ ಇತ್ತು. ಅದರಲ್ಲಿ ಬ್ಯುಸಿಯಾಗಿದ್ವಿ. ಕಳೆದ ವರ್ಷ ನಾವು ಚುನಾವಣೆಯಲ್ಲೇ ಇದಾಗಿದ್ದರಿಂದ ನಾವೇನು ಆಚರಣೆ ಮಾಡೋಕ್ಕಾಗಲಿಲ್ಲ. ನಾನೇ ಹೇಳ್ಬಿಟ್ಟೆ ಎಲ್ರಿಗೂ, ದಯವಿಟ್ಟು ಈ ಸರಿ ಬಿಟ್ಬಿಡೋಣ, ನಾವು ಚುನಾವಣೆಗೆ ನಾವು ಪ್ರಾಮುಖ್ಯತೆ ಕೊಡಬೇಕು ಅಂತಂತೇಳಿ, ಅವ್ರನ್ನ ಗೆಲ್ಲಿಸಲೇಬೇಕು ಅಂತೇಳಿ ನಮ್ಮ ರಾಮೋಜಿಗೌಡರು ಚುನಾವಣೆ ಇದರಿಂದ ನಾವು ಅವತ್ತು ನಾವು ನನ್ನ ಹುಟ್ಟಿದಬ್ಬದ ದಿವಸ ನೆನ್ನೆನೆ ಭಾಳ ಸಕ್ರಿಯವಾಗಿ ನಾವು ನಿಂತ್ಕೊಂಡು ಓಡಾಡಿ ಎಲ್ಲ ನಮ್ಮ ಮುಖಂಡರು, ನಮ್ಮ ವಿಧಾನಸಭಾ ಕ್ಷೇತ್ರ ಕಾರ್ಯಕರ್ತರು, ವಿಶೇಷವಾಗಿ ನಮ್ಮ ಲಕ್ಷ್ಮೀದೇವಿನ ವಾರ್ಡ್ನ ಎಲ್ಲ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ಸ್ನೇಹಿತರೆಲ್ಲರೂ ಸೇರಿಸಿ ಭಾಳ ಹಾರ್ಡ್ ವರ್ಕ್ ಮಾಡಿ ನಮ್ಮ ಎಮ್ ಎಲ್ ಸಿ ರಾಮೋಜಿಗೌಡರನ್ನ ಅದ್ರಲ್ಲಿ ಗೆಲ್ಲಿಸ್ಕೊಟ್ವಿ. ಅದಾದ ನಂತರ ನಮ್ಮ ಹನುಮಂತರಾಯಪ್ಪಣ್ಣವರು, ನಮ್ಮ ಅನೇಕ ನಾಯಕರಾದಂಥ ಸುರೇಶ್ ಡಿ ಕೆ ಸುರೇಶ್ ಅಣ್ಣವರು, ಡಿ ಕೆ ಶಿವಕುಮಾರ್ ಅಣ್ಣವರು, ಅವರೆಲ್ಲರೂ ಕೂಡ ನಮ್ಗೆ ಸಹಕಾರ ನೀಡಿ ಎಲ್ರಿಗೂ ನನಗೆ ಆಶೀರ್ವಾದವನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಅವರು ಕೂಡ ನನಗೆ ಆಗಲೇ ನನಗೆ ಕೆಲವರೆಲ್ಲ ಫೋನ್ ಮಾಡಿದರು. ನಮ್ಮ ಪುಟ್ಟಣ್ಣ ಸಾಹೇಬರು ಫೋನ್ ಮಾಡಿದರು, ನಮ್ಮ ರಾಮೋಜಿಗೌಡರು ಸರ್ ಫೋನ್ ಮಾಡಿದರು, ಹನುಮಂತರಾಯಪ್ಪಣ್ಣವರು ಮಾಡಿದ್ರು. ಹಿಂಗೆಲ್ಲ ನಮ್ಮ ನಾಯಕರು ಕೂಡ ನಮಗೆ ಆಶೀರ್ವಾದ ಮಾಡಿದ ಮಾಡಿದ್ದಾರೆ. ಇವತ್ತು ಏನು ವಿಶೇಷವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಮುಖಂಡರೆಲ್ಲ ಏನು ತೀರ್ಮಾನ ಮಾಡೋದಂದರೆ, ನಾವೇನು ವೈ ವೈಭವವಾಗಿ ಮಾಡೋದೇನು ಬೇಡ, ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ. ಇಲ್ಲ ಇಲ್ಲ ನಾವು ಮಾಡಲೇಬೇಕು ಅಂತ ನಮ್ಮ ಕಾರ್ಯಕರ್ತರು ಎಲ್ಲ ನಮ್ಮ ರಘು ಒಂದು ಕೇಕ್ ಕಟ್ಟಿಂಗ್ ಮಾಡಿ ಮತ್ತು ಎಲ್ಲ ನಮ್ಮ ಒಂದು ಅನ್ನದಾನ ಕಾರ್ಯಕ್ರಮನೂ ಕೂಡ ಇದು ಮುಗಿದ ನಂತರ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲರೂ ಬರ್ತಕ್ಕಂಥವ್ರಿಗೆ, ಬಡವ್ರ ಬಗ್ಗರಿಗೆ ಮತ್ತು ಎಲ್ಲ ಒಂದು ಇದು ಮಾಡಬೇಕು ಅಂತಂದೇಳಿ. ಈಗಾಗಲೇ ಮಹಿಳಾ ದಿನಾಚರಣೆ ಈಗ ಮೊನ್ನೆ ನಡೆದಂಥ ಸಂದರ್ಭದಲ್ಲಿ ಅದನ್ನು ಕೂಡ ನಾವು ವಿಶೇಷವಾಗಿ ನಮ್ಮ ಕಚೇರಿಯಲ್ಲಿ ನಿನ್ನೆ ಆಚರಣೆ ಮಾಡಿದ್ವಿ. ಅವಾಗ ಕೂಡ ನಾನು ನಮ್ಮ ಎಲ್ಲ ನಮ್ಮ ಮಹಿಳೆಯರನ್ನೆಲ್ಲ ಸೇರಿಸಿ, ನಮ್ಮ ಭಾಗದ ಮಹಿಳೆಯರು ಮತ್ತು ನಮ್ಮ ಕ್ಷೇತ್ರ ಕೆಲವು ಪ್ರಮು ಪ್ರಮುಖ ಮಹಿಳೆಯರನ್ನೆಲ್ಲ ಸೇರಿಸಿ ಅಲ್ಲೂ ಕೂಡ ಒಂದು ಗಿಫ್ಟನ್ನು ಕೊಟ್ಟು ನಾನು ಅವ್ರಿಗೂ ಕೂಡ ಅವತ್ತು ಮಹಿಳಾ ದಿನಾಚರಣೆ ಕೂಡ ಮಾಡಿದ್ವಿ. ಈಗಲೂ ಕೂಡ ಇವತ್ತು ವಿಶೇಷವಾಗಿ ಇದಿದೆ. ನಾನು ಈ ಈ ಅನಾಥಾಶ್ರಮಗಳಿದೆಯಲ್ಲ, ಅದು ಪ್ರತಿ ವರ್ಷ ಸುಮಾರು ಒಂದು ಮೂರು ನಾಲ್ಕು ಅನಾಥಾಶ್ರಮಗಳಿಗೆ ನಾನು ಡೊನೇಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಪಾಪ ಅಲ್ಲಿ ನೋಡಿದ್ರೆ ಇಲ್ಲೇ ನಮ್ಮ ಉಳ್ಳಾಳಲ್ಲಿ ಒಂದಿದೆ, ಪ್ರತಿ ವರ್ಷ ಅಲ್ಲಿಗೆ ಹೋಗಿ ನಾನು ಮಾಡ್ತಾಯಿದ್ದೀನಿ. ಈಗಾಗಲೇ ಪಾಪ ಇನ್ನೊಂದು ಇಬ್ಬರು ಮೂರು ಜನ ಅಲ್ಲಿ ಬಂದು ಬ ಅಪ್ರೋಚ್ ಮಾಡಿದ್ದಾರೆ. ಅನಾಥಾಶ್ರಮಗಳಿಗೆಲ್ಲ ನನ್ನ ಕೈಲಾದ ಸಹಾಯನ ನಾನು ನನ್ನ ಹುಟ್ಟಿದಬ್ಬ ದಿವಸದಲ್ಲಿ ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀನಿ. ನಾನು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡದೇ ಇದ್ದರೂ ಕೂಡ ಅನಾಥಾಶ್ರಮಗಳು ಮುಖ್ಯ. ಪಾಪ ಆ ಮಕ್ಕಳು ನೋಡಿದ್ರೆ ಭಾಳ ಬೇಜಾರಾಗುತ್ತೆ, ಆ ವೃದ್ಧರು ಮಕ್ಕಳು ನೋಡಿದ್ರೆ ಬೇಜಾರಾಗುತ್ತೆ. ಅಂಥ ಸಂದರ್ಭದಲ್ಲ ಹಿಂದೆ ಎಲ್ಲ ನಾನು ಅನುದಾನ ಮತ್ತು ಇಲ್ಲೆಲ್ಲ ತೊಗೊಂಡೋಗಿ ಬೆಡ್ಶೀಟ್ಗಳೆಲ್ಲ ಕೊಟ್ಟಿದ್ದೆ. ಈಗ ಕೂಡ ಅವ್ರೇನೋ ಸ್ವಲ್ಪ ಫುಡ್ಗೆ ಮತ್ತು ಇನ್ನೊಂದಕ್ಕೆಲ್ಲ ಸಹಾಯ ಆಗುತ್ತೆ, ಸ್ವಲ್ಪ ಧನ ಸಹಾಯ ಮಾಡಿ ಸರ್ ಅಂತ ಕೇಳ್ಕೊಳ್ತಾರೆ. ಆವಾಗ ನನ್ನ ಕೈಲಾಗಿದ್ದ ಸಹಾಯನ ನಾನು ಇಂಡಿವಿಜುವಲಾಗಿ ನಾನು ಆ ಅನಾಥಾಶ್ರಮಗಳಿಗೆ ನಾನು ಮಾಡ್ತಾಯಿದ್ದೀನಿ. ಇದುವರೆಗೂ ನಾನು ರಾಜಕೀಯದಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ರಾಜಕೀಯದಲ್ಲಿ ನಾನು ಬಂದಿದ್ದೀನಿ. ಹಿಂದೆ ನಾನು ಹಿಂದೆ ಬೇರೆ ಜೆ ಡಿ ಎಸ್ ಪಕ್ಷದಲ್ಲಿದ್ದಾಗಲೂ ಕೂಡ ಅವರು ಕೂಡ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆಗಿ ಅಲ್ಲೂ ಕೂಡ ಸಮಾಜ ಸೇವೆ ಮಾಡ್ಕೊಂಬಂದೆ. ಅದರಲ್ಲಿ ಅದರಲ್ಲಿ ವಿಶೇಷವಾಗಿ ನಮ್ಮ ಈ ನಂದಿನಿ ಬಡಾವಣೆ ಬಹಳ ಇಕ್ಕಟ್ಟಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವ್ರದ್ದು ಇದು ನೋಟಿಫಿಕೇಷನ್ ಮಾಡಿ ಇದನ್ನು ಮುಟ್ಗೋಲು ಹಾಕಬೇಕು ಅಂತ ಅಂತೇಳಿ ಭಾಳ ಪ್ರಯತ್ನ ಮಾಡಿದರು.
ಈ ಕಡೆ ಬಂತು ಇವ ಬ- ಪ್ರಯತ್ನ ಮಾಡಿದರು. ಅದನ್ನು ನಮ್ಮ ಟೀಮ್ನ ನಾವೆಲ್ಲ ನಾನು ಒಂದು ಅಸೋಸಿಯೇಷನ್ ಮಾಡಿಕೊಂಡು ನಮ್ಮೆಲ್ಲರನ್ನ ಸ್ನೇಹಿತರೆಲ್ಲ ಒಗ್ಗೂಡಿಸಿ ನಾವು ಹೋರಾಟವನ್ನು ಮಾಡಿ ಈ ನಮ್ಮ ನಂದಿನಿ ಬಡಾವಣೆ ಐದು ಸಾವಿರದ ಇನ್ನೂರು ನಿವೇಶನದಾರರಿಗೆ ಬಹಳ ಹೋರಾಟವನ್ನು ಮಾಡಿ ಎಲ್ಲ ನಮ್ಮ ನಾಯಕರು ನಮಗೆ ಸಾಥ್ ಕೊಟ್ಟರು. ನಮ್ಮ ಜೆ ಡಿ ಎಸ್ ಪಕ್ಷದ ದೇವೇಗೌಡರು ಇರ್ಬೋದು, ಕುಮಾರಣ್ಣವರು ಇರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ನಗರಾಭಿವೃದ್ಧಿ ಮಂತ್ರಿಗಳಾದ ಅವರು ಕೂಡ ನಮಗೆ ಸಹಾಯ ಮಾಡಿದ್ರು. ಆಮೇಲೆ ಸುರೇಶ್ ಕುಮಾರ್ ಅವರು ಕೂಡ ಸಹಾಯ ಮಾಡಿದ್ರು. ಎಲ್ಲ ಮಾಡಿ ಹೋರಾಟ ಮಾಡಿ ನಾನು ಪಕ್ಷಾತೀತವಾಗಿ ಹೋರಾಟ ಮಾಡಿಸಿ ಅವಾಗ ನಾವೆಲ್ಲ ಇದು ಮಾಡಿಸಿ ಇದು ಮಾಡಿದ್ವಿ. ಹಾಗೂ ಕೂಡ ನಾನು ರಾಜಕೀಯ ಪ್ರವೇಶ ಮಾಡಬೇಕಾದ್ರೆ ಇದು ಒಂದು ನಮ್ಮ ನಂದಿನಿ ಲೇಔಟ್ ಸಮಸ್ಯೆ ಬಗೆಹರಿಸೋಕ್ಕೆ ಕಾರಣ ಆಗಿದ್ದಂಥ ಒಂದು ಸಂದರ್ಭ ಅದು. ಅವತ್ತಿಂದಲೂ ನಾನು ಕೈಲಾದ ನನ್ನ ಸಹಾಯವನ್ನು ಶಾಲಾ ಕಾಲೇಜುಗಳಿಗಿರ್ಬೋದು, ಮತ್ತು ಸಂಘ ಸಂಸ್ಥೆಗಳಿಗೆ ಅಣ್ಣಮ್ಮ ಇರ್ಬೋದು, ರಾಜ್ಯೋತ್ಸವ ಸಮಿತಿಗಳಿರ್ಬೋದು, ಆಮೇಲೆ ಸ್ಕೂಲ್ ಬಡ ಮಕ್ಕಳದು ನಾನು ಕೈಲಾಗಿದ್ದು ನಾನು ಮಾಡ್ಕೊಂಡು ನಾನು ಸಮಾಜ ಸೇವೆ ಅವಾಗಿಂದಲೂ ಮಾಡ್ಕೊಂಬಂದೀನಿ. ಪುಣ್ಯಾತ್ಮರು ನಮ್ಗೆ ಇವತ್ತು ಕೂಡ ಕೆಲವರು ಪಾಪ ಈಗ ಹುಟ್ಟಿರೋರ್ಗೇನು ಗೊತ್ತಾಗೋದಿಲ್ಲ, ನಾವು ಹೋರಾಟಕ್ಕೆ ನಿಂತ್ಕೊಂಡಾಗ ಕೆಲವರು ಇನ್ನೂ ಹುಟ್ಟಿರಲಿಲ್ಲ. ಹಿರಿಯರೆಲ್ಲ ಹೇಳ್ತಾರೆ, ನೀವು ಇಲ್ಲದೇ ಇದ್ರೆ ನಂದಿನಿ ಬಡಾವಣೆ ಉಳೀತಿರ್ಲಿಲ್ಲ ಅಂತಂದು. ಅದೊಂದು ನನ್ನ ಜೀವನದಲ್ಲಿ ನಾನು ಒಂದು ಮಾತು ಸಾಧನೆ ಅಂತ ನಾನು ಹೇಳ್ಬೋದು. ನಾನು ಒಬ್ಬನಿಂದಂತೆ ಅಲ್ಲ, ಎಲ್ಲರೂ ಸೇರಿಸಿ ನಾವು ಹೋರಾಟ ಮಾಡಿ ಅದ್ರ ವಿಶೇಷವಾಗಿ ನಾನು ಭಾಳ ಕಾಳಜಿ ತೊಗೊಂಡೆ ಅದರಲ್ಲಿ. ಆಮೇಲೆ ಅದಕ್ಕೋಸ್ಕರ ಅವಾಗಿಂದನೂ ಕೂಡ ಇಲ್ಲಿ ಜನಗಳು ನನ್ನ ಮೇಲೆ ಭಾಳ ಅಭಿಮಾನ ಇಟ್ಟು ವಿಶ್ವಾಸವನ್ನು ಇಟ್ಟು ಭಾಳ ಚೆನ್ನಾಗಿ ನಮ್ಮ ಎಲ್ಲ ನಮ್ಮ ಬಡಾವಣೆಯ ಎಲ್ಲ ಮುಖಂಡರುಗಳು, ಎಲ್ಲ ಜನತೆ, ಸಾರ್ವಜನಿಕರು, ಅದು ವಿಶೇಷವಾಗಿ ನಮ್ಮ ಸ್ನೇಹಿತರುಗಳು ಎಲ್ಲ ವಿಶೇಷವಾಗಿ ನಮಗೆ ಬಹಳ ಗೌರವವನ್ನು ಕೊಟ್ಟು, ನಾನು ಕೂಡ ಅವ್ರಿಗೆ ಯಾವುದೇ ರೀತಿ ಏನೋ ಕಷ್ಟ ಸುಖ ಇಲ್ಲಿ ಏರಿಯಾ ಸಮಸ್ಯೆ ಬಡ ಬಡಾವಣೆಗಳ ಸಮಸ್ಯೆಗಳಿದ್ದಾಗ ಎಲ್ಲ ಸ್ಪಂದಿಸಿ ನನ್ನ ಕೈಲಾಗಿದ್ದು ನಾನು ಕೂಡ.